ಬರ್ತದೆ, ಹೋಗ್ತದೆ. ಆದರೆ ಅಧಿಕಾರ ಅವಧಿನಲ್ಲಿ ನಾವೇನು ಜನಪರವಾಗಿ ಕೆಲಸ ಮಾಡ್ತೀವಲ್ಲ, ಅದು ಶಾಶ್ವತವಾಗಿ ಉಳಿತಕ್ಕಂಥದ್ದು. ನಾವು ಆ ರೀತಿ ಗಮನ ಹರಿಸಿ ನಮ್ಮ ಇರುವಿಕೆ ಇಲ್ಲದೆ ಇದ್ದಾಗಲೂ ಕೂಡ ನಮ್ಮ ಕೆಲಸಗಳು ಜನರು ಮಾತಾಡಬೇಕು. ಈ ಕೆಲಸ ಈಗ ನಾವು ಕೆಲವು ಭಾಗದಲ್ಲಿ ಹೋದಾಗ ಪುಟ್ಟಸ್ವಾಮಿಗೌಡರ ಕಾಲದಲ್ಲಿ ಇದೆಲ್ಲ ಮಾಡಿಕೊಟ್ರು ಸರ್ ಅಂತಾರೆ. ಅವ್ರು ನಮ್ಮ ಮುಂದೆ ಇಲ್ಲೇ ಇರ್ಬೋದು, ಆದರೆ ಅವ್ರು ಮಾಡಿರೋ ಕೆಲಸ ನಮ್ಮ ಮುಂದೆ ಇದೆ. ಆ ರೀತಿ ನಿಮ್ಮ ನಡವಳಿಕೆಗಳು ಕೂಡ ಚುನಾಯಿತ ಪ್ರತಿನಿಧಿಗಳು ಯಾರೆಲ್ಲ ಇರ್ತಾರೆ, ಶ್ರೇಯಸ್ ಪಟೇಲ್ ಅವರು ಇರ್ಬೋದು, ನಾವಿರ್ಬೋದು, ಇನ್ನೊಬ್ರು ಇರ್ಬೋದು, ಚುನಾಯಿತ ಪ್ರತಿನಿಧಿಗಳು ಎಲ್ಲರೂ ಕೂಡ ಜನಪರವಾಗಿ ಹೆಜ್ಜೆ ಗುರುತುಗಳನ್ನು ಸಮಾಜದಲ್ಲಿ ಬಿಟ್ಟೋಗುವಂಥದ್ದು ಆಗಬೇಕು ಅಂತಕ್ಕಂಥ ಆಶಯ. ಆದ್ದರಿಂದ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಅವ್ರಿಗೆ ಇನ್ನೂ ಆಯಸ್ಸಿದೆ, ಹೆಚ್ಚು ಆಯಸ್ಸಿರಲಿ. ಆ ಒಂದು ಅವಧಿನಲ್ಲಿ ಇನ್ನೂ ಹೆಚ್ಚು ಅಧಿಕಾರನೂ ಅನುಭವಿಸ್ಬೋದು, ಹೆಚ್ಚು ಅನುಕೂಲನೂ ಕೂಡ ಮಾಡಲಿಕ್ಕೆ ಸಾಧ್ಯ ಇದೆ. ಅವ್ರ ಜೊತೆಲಿರ್ತಕ್ಕಂಥ ಯುವಕರನ್ನು ಕೂಡ ಎಲ್ಲ ಬೆಳೆಸಬೇಕು. ಅವರು ಕೂಡ ಜನರಲ್ಲಿ ಒಂದು ಪ್ರೀತಿ ವಿಶ್ವಾಸವನ್ನು ಗಳಿಸ್ತಕ್ಕಂಥ ರೀತಿಯಲ್ಲಿ ಕೆಲಸ ಮಾಡ್ತಾರೆ ಅಂತ ವಿಶ್ವಾಸ ವ್ಯಕ್ತಪಡಿಸ್ತೇನೆ. ಮತ್ತು ಅವ್ರ ಜೊತೆಯಲ್ಲಿ ಪಾಪ ಅವ್ರ ತಾಯಿಯವರು ಕೂಡ ಹಿಂದೆ ಎರಡು ಸರಿ ಚುನಾವಣೆ ಸೋತ್ಬಿಟ್ಟಿದ್ರು. ಇವರು ಒಂದ್ಸರಿ ಅಸೆಂಬ್ಲಿ ನಿಂತು ಭಾಳ ಕಡಿಮೆ ಓಟಲ್ಲಿ ಸೋತಿದ್ರು. ಈಗೆಲ್ಲ ಇತ್ತು ಏಳು ಬೀಳು ಸೋಲು ಗೆಲುವುಗಳನ್ನೆಲ್ಲ ನೋಡಿರ್ತಕ್ಕಂಥದ್ದು. ಒಂದು ರಾಜಕೀಯ ಅಧಿಕಾರದಲ್ಲಿ ಯಾವುದೇ ಅಧಿಕಾರ ಬರಬೇಕು, ಒಂದು ಪಂಚಾಯತಿ ಮೆಂಬರ್ ಆಗಬೇಕು ಅಂದ್ರೂ ಹೆಚ್ಚು ಶ್ರಮ ಇದೆ. ಪಂಚಾಯತಿ ಮೆಂಬರ್ ಆಗ್ತಕ್ಕಂಥದ್ದು ಎಷ್ಟು ಕಷ್ಟ, ಪಾರ್ಲಿಮೆಂಟ್ ಮೆಂಬರ್ ಆಗೋದು ಎಷ್ಟು ಕಷ್ಟ, ಅಸೆಂಬ್ಲಿ ಮೆಂಬರ್ ಆಗೋದು ಎಷ್ಟು ಕಷ್ಟ ಅಂತಕ್ಕಂಥದ್ದು ಆ ಚುನಾವಣೆ ಎದುರಿಸಿದವ್ರಿಗೆ ಗೊತ್ತಿರೋದು, ಬೇರೆಯವ್ರಿಗೆ ಗೊತ್ತಾಗೋದಿಲ್ಲ. ಆದ್ರಿಂದ ಅವರಿಗೆ ಮತ್ತೊಮ್ಮೆ ಶುಭವನ್ನ ಕೋರಿ ಈ ಸಂದರ್ಭದಲ್ಲಿ ಹಾಜರಿರ್ತಕ್ಕಂಥ ಎಲ್ಲ ಮುಖಂಡರ ಪರವಾಗಿ ಅವ್ರಿಗಿನ್ನೂ ಕೆಲಸ ಮಾಡ್ತಕ್ಕಂಥ ಶಕ್ತಿ, ಮನಸ್ಥಿತಿ ಎಲ್ಲವೂ ಕೂಡ ಭಗವಂತ ದಯಪಾಲಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ಈ ದಿವಸ ಚರಿತ್ರೆಯಲ್ಲಿ ಉಳಿತಕ್ಕಂಥ ದಿವಸ ಅಂತೇಳಿ ನಾನು ಭಾವಿಸ್ತೇನೆ. ಕಳೆದ 25 ವರ್ಷದಿಂದ ನಮ್ಮ ಪಕ್ಷದ ಅಭ್ಯರ್ಥಿ ಇಲ್ಲಿ ಲೋಕಸಭಾ ಸದಸ್ಯರಾಗಿ ಆಗ್ಲಿಕ್ಕೆ ಆಗಿರ್ಲಿಲ್ಲ.
ಸೈಲೆಂಟ್, ಇಲ್ಲಿ ಪ್ರೆಸ್ ಮೀಟ್ ನಡೀತಾ ಇದೆ, ಸೈಲೆಂಟ್ ಪ್ಲೀಸ್, ಸೈಲೆಂಟ್.
ಅಂತಹ ಒಂದು ಸಾಧನೆಯನ್ನ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಕೂಡ ಇವತ್ತು ಸಾಧಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಗೌರವವನ್ನು ತಂದಿದ್ದಾರೆ ಅಂತೇಳಿ ಅವರೆಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಮತ್ತೆ ಏನು ಶ್ರೇಯಸ್ ಪಟೇಲ್ ರವರು ಇವತ್ತು ನಮಗೆ ಲೋಕಸಭಾ ಸದಸ್ಯರಾಗಿ ಎಲ್ಲ ಮುಖಂಡರ ಕಾರ್ಯಕರ್ತರ ಶ್ರಮದಿಂದ ಆಯ್ಕೆಯಾಗಿದ್ದಾರೆ. ಶ್ರೇಯಸ್ ಪಟೇಲ್ ಅವರು ಕೂಡ ಒಂದು ಹೊಸ ಇತಿಹಾಸವನ್ನ ಸೃಷ್ಟಿ ಮಾಡಿದ್ದಾರೆ. ಈ ಎಲ್ಲ ದೃಷ್ಟಿನಲ್ಲೂ ಕೂಡ ಅವರಿಗೆ ಶುಭವನ್ನ ಕೋರಿ ಇನ್ನೂ 25 ವರ್ಷಗಳ ಕಾಲ ಈ ಜಿಲ್ಲೆನಲ್ಲಿ ಕಾಂಗ್ರೆಸ್ಸಿನ ಇತಿಹಾಸವನ್ನ ಮರುಕಳಿಸಬೇಕು. ಶ್ರೇಯಸ್ ಪಟೇಲ್ ಅವರು ಮತ್ತೆ ಅವರ ಜೊತೆಲಿರ್ತಕ್ಕಂಥ ಅವರ ಜೊತೆಲಿರ್ತಕ್ಕಂಥ ಎಲ್ಲ ಯುವಕರುಗಳು ಕೂಡ ಮುಂದಿನ ದಿನಗಳಲ್ಲಿ ಅಧಿಕಾರಕ್ಕೆ ಬರುವಂತಾಗಲಿ ಮತ್ತು ಜನರ ಸೇವೆಯೂ ಕೂಡ ಅಷ್ಟೇ ಹೆಚ್ಚು ಆದ್ಯತೆಯ ಮೇರೆಗೆ ಸೇವೆಯನ್ನು ಕೂಡ ಮಾಡಿ ಜನರ ವಿಶ್ವಾಸವನ್ನ ಗಳಿಸಿ ನೀವೆಲ್ಲರೂ ಕೂಡ ಮಾಡ್ತಕ್ಕಂಥ ಪುಣ್ಯದ ಕೆಲಸವನ್ನ ಎಲ್ಲರೂ ಸೇರಿ ಜನರ ಸೇವೆಯನ್ನ ಮಾಡುವುದರ ಮೂಲಕ ಈ ಜಿಲ್ಲೆನಲ್ಲಿ ಕಾಂಗ್ರೆಸ್ಗೆ ಒಂದು ಪ್ರೀತಿ ವಿಶ್ವಾಸವನ್ನ ತಾವೆಲ್ಲ ತಂದು ಕೊಡ್ತೀರಿ ಅಂತ ಹೇಳಿ ಆಶಿಸ್ತೇನೆ. ಇವತ್ತು ಮತ್ತೊಮ್ಮೆ ಸನ್ಮಾನ್ಯ ಶ್ರೇಯಸ್ ಪಟೇಲ್ ಅವರಿಗೆ ನಾನು ಶುಭವನ್ನ ಕೋರ್ತೇನೆ.
ಕೈ ಅಡ್ಡ ಹಾಕ್ಬೇಡಿ.
ಹಾ, ರೈಟ್. ಯಾರು ಕೊಟ್ಟವ್ರೆ? ಯಾರು ಕೊಟ್ಟವ್ರೆ? ತಗೊಳ್ರಿ, ಜಾಗ ಕೊಡ್ರಿ. ಆ ಕಡೆ ಇಳಿಬೇಕು ಎಲ್ಲರೂ ಒಂದ್ ಕಡೆ. ನಿಮ್ಮ ಸಹಕಾರ ಅಂತ. ಓಕೆ, ನಾನು ಆಫೀಸಿಗೆ ಬರ್ತೀನಿ. ಎರಡು ಇಶ್ಯೂ ಇದೆ. ಒಂದು, ಇವತ್ತು ಗಣಪತಿ ಉತ್ಸವ ಇದೆ, ಕೇರ್ಫುಲ್ ಆಗಿರ್ಬೇಕು. ನಿನ್ನೆ ನಾಗಮಂಗಲ ಎಲ್ಲ ಟೆನ್ಷನ್ ಆಗಿ ಸುಮ್ಮನೆ ಮಾಡಿರ್ತಾರೆ. ಅದು ಒಂದು. ಸೆಕೆಂಡ್ ಒನ್ is 15ನೇ ತಾರೀಕು ಮಾನವ ಸರಪಳಿ ಇದೆಯಲ್ಲ, ಅದರದ್ದು ಬಹಳಷ್ಟು ಮಾಡಿದ್ದೀರಲ್ಲ, ಅದ್ರ ಜಸ್ಟ್ ಒಂದು 2 ಮಿನಿಟ್ಸ್ ಬರ್ತೀನಿ ನಾನು ಅಲ್ಲಿಗೆ. ಮಾತಾಡ್ಬಿಟ್ಟು ನಾನು MP ಅವರು ಅಲ್ಲಿ ಬಂದು ಅಲ್ಲಿ ಕೊಡ್ಬಿಟ್ಟು ನಾನು ಬೆಂಗಳೂರಲ್ಲಿ ಮೀಟಿಂಗ್ ಇದೆ ನನಗೆ. ಹ್ಞೂ.
ಕೈ ಅಡ್ಡ ಹಾಕ್ಬೇಡಿ.
ಹಾಂ, ರೈಟ್. ಯಾರು ಕೊಟ್ಟವ್ರೆ? ಯಾರು ಕೊಟ್ಟವ್ರೆ? ತಗೊಳ್ರಿ, ಜಾಗ ಕೊಡ್ರಿ.
ಇಷ್ಟೊಂದು.
ಆ ಕಡೆ ಇಳಿಬೇಕು ಎಲ್ಲರೂ ಒಂದ್ ಕಡೆ. ನಿಮ್ಮ ಸಹಕಾರ ಅಂತ. ಓಕೆ, ನಾನು ಆಫೀಸಿಗೆ ಬರ್ತೀನಿ. ಎರಡು ಇಶ್ಯೂ ಇದೆ. ಒಂದು, ಇವತ್ತು ಗಣಪತಿ ಉತ್ಸವ ಇದೆ, ಕೇರ್ಫುಲ್ ಆಗಿರ್ಬೇಕು. ನಿನ್ನೆ ನಾಗಮಂಗಲ ಎಲ್ಲ ಟೆನ್ಷನ್ ಆಗಿ ಸುಮ್ಮನೆ ಮಾಡಿರ್ತಾರೆ. ಅದು ಒಂದು. ಸೆಕೆಂಡ್ ಒನ್ is 15ನೇ ತಾರೀಕು ಮಾನವ ಸರಪಳಿ ಇದೆಯಲ್ಲ, ಅದರದ್ದು ಬಹಳಷ್ಟು ಮಾಡಿದ್ದೀರಲ್ಲ, ಅದ್ರ ಜಸ್ಟ್ ಒಂದು 2 ಮಿನಿಟ್ಸ್ ಬರ್ತೀನಿ ನಾನು ಅಲ್ಲಿಗೆ. ಮಾತಾಡ್ಬಿಟ್ಟು ನಾನು MP ಅವರು ಅಲ್ಲಿ ಬಂದು ಅಲ್ಲಿ ಕೊಡ್ಬಿಟ್ಟು ನಾನು ಬೆಂಗಳೂರಲ್ಲಿ ಮೀಟಿಂಗ್ ಇದೆ ನನಗೆ. ಹ್ಞೂ.
ಸ್ವಲ್ಪ ಕ್ಯಾಮ್ರಾ ಕೇಳ್ತಾರೆ, ಕ್ಯಾಮ್ರಾ ಮುಂದೆ ತಗೊಂಡ್ರೆ ಯಾರು ಕಾಣಲ್ಲ.
ಅಲ್ಲಿ ಯಾರು ನಿಮ್ಮ ಕಡೆಯವ್ರು ಕೊಡುವ ಅವ್ರು ಕೊಡ್ತಾರಲ್ಲಿ ಒಂದು ಹಾರ ತಗೋ, MP ಅವ್ರಿಗೆ ಹಾಕ್ ಮೊದಲು. ಕೂತ್ಕಪ್ಪ, ನೀನು ಹೇಳ್ತಾ ಇದ್ದು ಕೇಳು. ಇವರು ಶ್ರೇಯಸ್ ಅವ್ರು ಮಾತಾಡ್ತಾರೆ, ಕೊಡು ಸರ್. ಹೌದು, ಎಷ್ಟೊತ್ತಾಗತ್ತೆ?
ಸರ್, ಒಂದು ಸೆಕೆಂಡ್.
ಬಿಡು ಬಿಡು, ಆರ ಇರ್ತಾರೆ ಅನ್ನೋದು ಫಿಕ್ಸ್ ಮಾಡ್ಕೊಂಡ್ಬಿಡ್ಬೇಕು. ವಾರದಲ್ಲಿ ಇಂತಿಂಥ ದಿವಸ ಇರ್ತೀನಿ, ಸಪೋಸ್ ಇರೋ ದಿವಸ ರಜಾ ಬಂತು ಅಂದ್ರೆ ನೆಕ್ಸ್ಟ್ ಡೇ ಇರ್ತೀನಿ, ಆ ರೀತಿ ಒಂದು ಇರಬೇಕು. ಆಮೇಲೆ ಇಲ್ಲಿ ಆಫೀಸಲ್ಲಿ ಯಾರು ಜನ ಇರ್ತಾರೆ, ಯಾರೇ ಬರಲಿ, ಅವರ ಹೆಸರು, ಅವರು ಯಾವ ಉದ್ದೇಶಕ್ಕೆ ಬಂದಿದ್ರು, ಅವ್ರ ಅಡ್ರೆಸ್ಸು, ಅವ್ರ ಫೋನ್ ನಂಬರು ಬರೆದು ಇಟ್ಕೋಬೇಕು. ನೀವು ಬಂದ ಕೂಡಲೇ ಆ ಪುಸ್ತಕ ತರಿಸ್ಕೊಂಡು ಅವ್ರು ಯಾರ್ಯಾರು ಬಂದಿದ್ರು ಅಂತ ಹೇಳಿ ಅವರು ನೋಡಿಕೊಂಡು ನಿಮ್ಗೆ ಗೊತ್ತಿರೋರೇ ಬಂದಿರ್ತಾರೆ, ಅವತ್ತವ್ರಿಗೆ ವಾಪಸ್ ಫೋನ್ ಮಾಡಿ ಹಿಂಗೆ ಬಂದಿದ್ದೀರಿ ಆಫೀಸ್ಗೆ, ಹಿಂಗಾಗಿದೆ, ಹಿಂಗೆ ಮಾಡಿದ್ದೀವಿ ಅಂತೇಳಿ ವಾಪಸ್ಸು ಅವ್ರಿಗೆ ನೀವೇ ಮಾತಾಡಬೇಕು ಆ ಪುಸ್ತಕ ಇಟ್ಕೊಂಡು. ಆಗ ನಿಮಗೂ ಅವ್ರಿಗೂ ಹೆಚ್ಚು ಆತ್ಮೀಯತೆ, ಸಂಪರ್ಕ ಬೆಳೆಯುತ್ತೆ. ಇವೆರಡು ಕೆಲಸ.
ಎಲ್ಲ ಸುಮ್ಮನೆ ಲೈಟಿಂಗ್.
ಹಾಂ, ಹೇಳಿ ಯಾರು ಮುಂದೆ ಹೇಳಿ.
2 ನಿಮಿಷ ಬರ್ತೀನಿ.
ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ನಾಯಕರು ರಾಜಣ್ಣ ಸಾಹೇಬರ ಒಂದು ಅಮೃತಹಸ್ತದಲ್ಲಿ ಕಚೇರಿಯನ್ನ ಉದ್ಘಾಟನೆ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ವಾರದಲ್ಲಿ ಕನಿಷ್ಠ 2 ಬಾರಿ ಆದರೂ ನನ್ನ ಸಮಯ ಬಿಡುವು ಮಾಡಿಕೊಂಡು ಕಚೇರಿಗೆ ಬಂದು ಅಹವಾಲುಗಳನ್ನ ಸ್ವೀಕರಿಸುವ ಪ್ರಾಮಾಣಿಕ ಕೆಲಸವನ್ನ ಮಾಡ್ತೀನಿ. ಇವೆಲ್ಲ ಒಂದು ಜವಾಬ್ದಾರಿಯುತವಾದ ಸ್ಥಾನವನ್ನು ಕೊಟ್ಟಿದ್ದೀರಿ. ಪ್ರಾಮಾಣಿಕವಾಗಿ ನಿಭಾಯಿಸುವ ಕೆಲಸವನ್ನ ನಾನು ಮಾಡ್ತೀನಿ. ನಿಮ್ಮೆಲ್ಲರ ಸಲಹೆ ಸಹಕಾರ ನನಗಿರುತ್ತೆ. ಜಿಲ್ಲಾ ಎಲ್ಲ ನಾಯಕರ ಒಂದು ಒಮ್ಮತದಿಂದ ನನ್ನ ಆಯ್ಕೆ ಮಾಡಿದ್ದಾರೆ. ಅದೇ ರೀತಿ ನಾವೆಲ್ಲ ಸೇರಿ ಮುಂದಿನ ದಿನಗಳಲ್ಲಿ ಪಕ್ಷ ಸಂಘಟನೆ ಜೊತೆಗೆ ಜಿಲ್ಲೆ ಅಭಿವೃದ್ಧಿಯೂ ಸಹ ಮಾಡುವ ಪ್ರಾಮಾಣಿಕ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಹೇಳ್ತಾ, ಇವತ್ತು ರಾಜಣ್ಣ ಸಾಹೇಬರು, ಜಿಲ್ಲಾಧ್ಯಕ್ಷರು, ನಮ್ಮ ಗೋಪಾಲಣ್ಣ, ಮಹೇಶಣ್ಣ ಎಲ್ಲ ಒಂದು ಅಮೃತಹಸ್ತದಲ್ಲಿ ಇವತ್ತು ನಮ್ಮ ಪುಟ್ಟೇಗೌಡರು ಅಂಕಲ್ ಎಲ್ಲರ ಅಮೃತಹಸ್ತದಲ್ಲಿ ಇವತ್ತು ಉದ್ಘಾಟನೆ ಮಾಡಿದ್ವಿ. ಇದೇ ರೀತಿ ನಮ್ಮ ಕಚೇರಿ ಮುಂದಿನ ದಿನಗಳಲ್ಲಿ ಏನೇ ಸಮಸ್ಯೆಗಳು ಬಂದ್ರು ನನ್ನ ಗಮನಕ್ಕೆ ತಗೊಬನ್ನಿ. ಕಚೇರಿಯಲ್ಲಿ ಸಹ ಒಬ್ಬ ಸಿಬ್ಬಂದಿಗಳು ಇರ್ತಾರೆ ನಮ್ಮವರು, ಅವ್ರ ಗಮನಕ್ಕೆ ತಂದು ಸಹ ಅದು ನನ್ನ ಗಮನಕ್ಕೆ ಬಂದ ಲೆಕ್ಕನೆ ಖಂಡಿತವಾಗಿಯೂ ಆದಷ್ಟು ಬೇಗ ಎಲ್ಲ ಅರ್ಜಿಗಳು ವಿಲೆ ಮಾಡುವ ಕೆಲಸವನ್ನ ನಾನು ಮಾಡ್ತೀನಿ.